ಅಷ್ಟರಲ್ಲೇ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಬಂದರು. ಏನೋ ಗುರು, ಹೊರಗಡೆ ರಾಜ್ಯಕ್ಕೆ ಬಂದಾಗ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕರು ಅಂದರೆ ತುಂಬ ತುಂಬ ಖುಷಿ ಆಗುತ್ತೆ. ಕೃಷ್ಣಾ ನದಿ ದಂಡಲ್ಲಿರೋ ಊರುಗಳ ಪರಿಸ್ಥಿತಿನೇ ಹಿಂಗೆ ಗುರು. ಮಳೆ ಬಂತು ಅಂದರೆ ರೋಡೆಲ್ಲ ಕಿತ್ತೋಗ್ಬಿಡ್ತವೆ. ಒಂದು 6-7 ದಿನ ಆಯ್ತಂತೆ ಇಲ್ಲಿ ಸಾಂಗ್ಲಿಲಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿ ನಿಂತೇ ಇಲ್ವಂತೆ. ನಮ್ಮೂರಿಗೆ ಬರೋ ನೀರು, ನಲ್ಲಿಲಿ ಬರೋ ನೀರು ಫಿಲ್ಟರ್ ನೀರು ಅಂತ ಭಾವಿಸ್ತೀವಲ್ಲ, ಅದೆಲ್ಲ ಶುದ್ಧ ಸುಳ್ಳು. ಇಟ್ಟಿಗೆ ಏನು ಕಾಣ್ತೈತೋ ಇದನ್ನು ತಗೊಂಡೋಗಿ ನೀರಿಗೆ ಹಾಕ್ತಾರೆ. ನೀರು ಬಂದು ಫಿಲ್ಟರ್ ನೀರು ಥರ ಟೇಸ್ಟ್ ಬರುತ್ತೆ.
ಅವ್ರ ಹತ್ರ ಬೈಕ್ ಇಸ್ಕೊಂಬಿಟ್ಟು ಈ ಕೊಚ್ಚೆ ರೋಡಲ್ಲಿ ಒಂದು 3 ಕಿಲೋಮೀಟ್ರ್ ಹೋಗಬೇಕು. 3 ಕಿಲೋಮೀಟ್ರ್ ಹೋದರೆ ಶಿರೋಳೂರು ಸಿಗುತ್ತೆ. ಅಲ್ಲಿ ಹೋಗ್ಬಿಟ್ಟು ಏನೋ ತಿನ್ಕೊಂಬರೋಣ ಅಂತ.
ಯಾವ ಗುಂಡಿ ತಪ್ಪಿಸ್ತೀರಾ ಇದ್ರಾಗೆ ನೀವೇ ಕಮೆಂಟ್ ಮಾಡಿ ಹೇಳಿ ನೋಡಿ ಎಷ್ಟು ಗುಂಡಿ ಬಿದ್ದವೆ ಅಂತ. ಹಾಯ್ ಫ್ರೆಂಡ್ಸ್, ಎಲ್ಲರೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ಸದ್ಯಕ್ಕೆ ರಾತ್ರಿ ನಿಮ್ಗೆ ಹೇಳ್ದಂಗೆ ಲೋಡ್ಗೆ ಹೋಗ್ಬೇಕು ಅಂತ ಹೇಳಿದ್ದೆ. ಎಲ್ಲಿಗೆ ಏನು ಅಂತ ಹೇಳಿರಲಿಲ್ಲ, ಒಟ್ಟು ಲೋಡ್ ಸೆಟ್ ಆಗೈತೆ ಅಂತ ಹೇಳಿದ್ದೆ. ಲೋಡ್ ಎಲ್ಗಪ್ಪ ಅಂದರೆ, ಲೋಡ್ ಬಂದು ಕುಣಿಗಲ್ಗೆ, ಸಾಂಗ್ಲಿ ಟು ಕುಣಿಗಲ್ಲು. ನಿನ್ನೆ ಆಫೀಸ್ ಹತ್ರ ರಾತ್ರಿ ಒಂದು 9 ಗಂಟೆವರೆಗೆ ಅಲ್ಲೇ ಇದ್ದೆ. ಹಾಗಾಗಿ ಅಲ್ಲೇ ವ್ಲಾಗ್ ಎಂಡ್ ಮಾಡಿಬಿಟ್ಟು ನಿನ್ನೆ ವೀಡಿಯೋ ಅಪ್ಲೋಡ್ ಮಾಡಿ ಅಲ್ಲಿಂದ ಗಾಡಿ ಎತ್ಕೊಂಡು ಬಂದೆ. ಬಟ್ ವ್ಲಾಗ್ ಏನು ಮಾಡಲಿಲ್ಲ. ನೈಟ್ ಒಂದು ಸ್ವಲ್ಪ ದೂರ ಒಂದು 10 ಕಿಲೋಮೀಟ್ರ್ ಬಂದೆ. ಒಂದು 10 ಕಿಲೋಮೀಟ್ರ್ ಬಂದು ಒಂದು ಪೆಟ್ರೋಲ್ ಬಂಕಲ್ಲಿ ಸ್ಟೇ ಆದೆ. ಬೆಳಗ್ಗೆ ಎದ್ದು ಹೋಗೋಣ ಅಂತ ಹಾಲ್ಟಿಂಗ್ ಇಲ್ಲೇ ನಿನ್ನೆ ನೈಟು. ತೋರಿಸ್ತೀನಿ ನಿಮ್ಗೆ ಹೋಗ್ಬೇಕಾದ್ರೆ ಬಂಕು. ಮೆಟೀರಿಯಲ್ ಏನಪ್ಪ ಲೋಡಿಂಗು ಅಂದರೆ, ಏನೋ ಇಟ್ಟಿಗೆ ಥರ ಅದು ಕೆಮಿಕಲ್ ಬರುತ್ತೆ, ಅದು ಅದೇ ನೀರಿಗೆ ಹಾಕೋದು ಏನು ಅಂತ ನಿಮಗೆ ಲೋಡ್ ಆದಮೇಲೆ ಹೇಳ್ತೀನಿ ಬನ್ನಿ. ಫಸ್ಟ್ ಇವಾಗ ಇಲ್ಲಿಂದ ಒಂದು 10 ಕಿಲೋಮೀಟ್ರ್ ಹೋಗ್ಬೇಕು ಲೋಡ್ಗೆ. ನಮ್ಮ ಗಾಡಿ ಸೇಫ್ ಆಗಿರಬೇಕು, ನಾವು ಸೇಫ್ ಆಗಿರಬೇಕು ಅಂತ ಒಂದು 5 ಕಿಲೋಮೀಟ್ರ್ ಸಿಟಿಯಿಂದ ಹೊರಗೆ ಬಂದು ಒಂದು ಇಲ್ಲಿ ಒಳ್ಳೆ ಬಂಕ್ ಐತೆ, ಅಲ್ಲಿ ಹಾಕ್ಕೊಂಡು ಮಲಗಿದ್ದು. ಇವಾಗ ಇಲ್ಲಿಂದ ಬಿಡೋಣ ಬನ್ನಿ, ಬಂಕು ತೋರಿಸ್ತೀನಿ ನಿಮಗೆ. ಇಲ್ಲಿಂದ ಕರೆಕ್ಟಾಗಿ ಒಂದು 10 ಕಿಲೋಮೀಟ್ರ್ ಹೋಗ್ಬೇಕು ಲೋಡ್ಗೆ. ಅಲ್ಲೋಗಿ ಲೋಡ್ ಮಾಡ್ಕೊಂಡು ಕುಣಿಗಲ್ ಕಡೆ ಬಿಡೋದೇನೆ. ಬೇಗ ಲೋಡ್ ಮಾಡಿಕೊಡ್ತಾರೆ ಮಧ್ಯಾಹ್ನದಷ್ಟೊತ್ತಿಗೆ. ನಾನ್ ಸ್ಟಾಪಾಗಿ ಹೋಗ್ಬಿಡೋಣಂತೆ. ಆದರೆ ನಾಳೆ ನಾವು ಖಾಲಿ ಮಾಡೋಣಂತೆ. ಬನ್ನಿ ಫಸ್ಟ್ ಇಲ್ಲಿಂದ ಇವಾಗ ಹೊರಡೋಣ. ನೋಡಿ, ಇದೇ ಬಂಕಲ್ಲೇ ರಾತ್ರಿ ಗಾಡಿ ನಿಲ್ಲಿಸಿದ್ದು. ಇಲ್ಲೆಲ್ಲ ಗಾಡಿಗಳು ನಿಂತಿದ್ದಾವೆ, ಆ ಕಡೆನೂ ಗಾಡಿಗಳು ನಿಂತಿದ್ದಾವೆ. ಬನ್ನಿ ಗಾಡಿ ಎತ್ಕೊಂಡು ಹೋಗೋಣ. ಇಲ್ಲೇ ಹೋಟ್ಲು ಕೂಡ ಇಲ್ಲೇ ಐತೆ. ರಾತ್ರಿ ಇಲ್ಲೇ ಬಂದು ಊಟ ಮಾಡಿದ್ದು.
ಗಾಡಿನ ಸದ್ಯಕ್ಕೆ ಅಲ್ಲೇ ನಿಲ್ಲಿಸಿ ಬಂದೀನಿ. ಅಲ್ಲಿ ನಿಲ್ಲಿಸಿ ಹೋಟ್ಲ್ ಹತ್ರ ಬಂದೀನಿ ಟಿಫನ್ ಮಾಡೋಣ ಅಂತ. ನೋಡಿ ಏನಪ್ಪ ಇವತ್ತು ಟಿಫನು ಅಂದರೆ ಅವಲಕ್ಕಿ ತಿಂತಾಯಿದ್ದೀವಿ. ಅವಲಕ್ಕಿ ಜೊತೆ ಸಾಂಬಾರು ಇಲ್ಲಿ ಕಂಪಲ್ಸರಿ ಕೊಟ್ಟೇ ಕೊಡ್ತಾರೆ. ಒಂದು ಪ್ಲೇಟ್ ಖಾಲಿ ಆಯಿತು, ಇಲ್ಲಿ ಕೊಡೋ ಅವಲಕ್ಕಿ ನಮಗೆ ಸಾಕಾಗಲ್ಲ, ಅದಕ್ಕೆ ಸೆಕೆಂಡ್ ರೌಂಡು ಎರಡನೇ ಪ್ಲೇಟು.
ಹಂಗೆ ಟಿಫನ್ ಗಿಫನ್ ಮಾಡ್ಕೊಂಡು ಅಲ್ಲೇ ಕುಂತಿದ್ದೆ. ಅಷ್ಟರಲ್ಲೇ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಬಂದರು. ಏನೋ ಗುರು, ಹೊರಗಡೆ ರಾಜ್ಯಕ್ಕೆ ಬಂದಾಗ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕರು ಅಂದರೆ ತುಂಬ ತುಂಬ ಖುಷಿ ಆಗುತ್ತೆ. ನಿನ್ನೆನೂ ಅಷ್ಟೇ ನೈಟ್ 11 ಗಂಟೆಗೆ ನಾನು ಬರ್ತಾಯಿದ್ದೆ, ಸಾಂಗ್ಲಿಯಿಂದ ಜಯಸಿಂಗ್ಪುರ್ ಕಡೆ ಬರ್ತಾಯಿದ್ದೆ, ಒಂದು 10-12 ಕಿಲೋಮೀಟ್ರ್ ಅಷ್ಟೇ. ಆ ಟೈಮಲ್ಲೇ ಒಬ್ಬ ಸಬ್ಸ್ಕ್ರೈಬರು ಬೈಕಲ್ಲ ಅವ್ರೇನೋ ಊಟ ಮಾಡ್ತಿದ್ರಂತ ಅಂದ್ಬಿಟ್ಟು ಬೈಕಲ್ಲಿ ಬಂದು ಅಡ್ಡ ಹಾಕಿ ಮಾತಾಡ್ಸ್ಕೊಂಡು ಹೋದ್ರು. ನಾನು ಭಯಪಟ್ಟೋದೆ ಅವ್ರು ಕೂಗಿದ್ದಕ್ಕೆ. ಬಟ್ ಇವಾಗ ಇನ್ನೊಬ್ರು ಸಿಕ್ಕಿದ್ರು, ಇಲ್ಲೊಬ್ರು. ಅವರು ನಿಪ್ಪಾಣಿಗೆ ಹೋಗಿ ಬರ್ತಾಯಿದ್ರಂತೆ, ಅವ್ರದ್ದು ಇದೇ ಊರಂತ ಜಯಸಿಂಗ್ಪುರ. ಇಲ್ಲಿಂದ ಒಂದು 4-5 ಕಿಲೋಮೀಟ್ರ್ ಅಂದರು. ಬನ್ನಿ ಅವ್ರನ್ನೂ ಮಾತಾಡ್ಸ್ಕೊಂಡು ಅವ್ರ ಜೊತೆ ಒಂದು ಟೀ ಕುಡ್ಕೊಂಬಂದ ಇವಾಗ ಇಲ್ಲಿಂದ ಹೋಗೋಣ.
ಕೃಷ್ಣ ನದಿ ದಂಡಲ್ಲಿರೋ ಊರುಗಳ ಪರಿಸ್ಥಿತಿನೇ ಹಿಂಗೆ ಗುರು. ಮಳೆ ಬಂತು ಅಂದರೆ ರೋಡೆಲ್ಲ ಕಿತ್ತೋಗ್ಬಿಡ್ತವೆ. ಒಂದು 6-7 ದಿನ ಆಯ್ತಂತೆ ಇಲ್ಲಿ ಸಾಂಗ್ಲಿಲಿ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿ ನಿಂತೇ ಇಲ್ವಂತೆ. ರೋಡ್ಗಳು ನೋಡಿ ಯಾವ ಥರ ಇದ್ದಾವೆ ಅಂತ. 2 ಕಿಲೋಮೀಟ್ರ್ ಹೋಗ್ಬೇಕು ಲೋಡ್ಗೆ. ಇದೇ ಥರ ರೋಡ್ ಇದೆ. ನಿಧಾನಕ್ಕೆ ಹೋಗಿ ಲೋಡ್ ಮಾಡಿಸ್ಕೊಂಡು ಇದೇ ರೋಡಲ್ಲಿ ವಾಪಸ್ ಬರಬೇಕು. ಶಿರೋಳಂತೆ ಊರು, ಹಿಂದೆ ಐತೆ ಶಿರೋಳು. ಈಗ ಅದು ಬಿಟ್ಟು ಒಂದು ಹಳ್ಳಿಗೆ ಹೋಗ್ತಾ ಇದ್ದೀವಿ ಇವಾಗ. ಅಯ್ಯಪ್ಪ, ಮೈ ಕೈ ಎಲ್ಲ ನೋವಾಗಿ ಹೋಗ್ತೈತೆ ಇಂಥ ರೋಡ್ಗಳಿಗೆ ಹೋಗ್ಬಿಟ್ರೆ. ಇನ್ನೂ 1.8 ಕಿಲೋಮೀಟರ್ಸ್ ಹೋಗಬೇಕು. 1 ಕಿಲೋಮೀಟ್ರ್ 800 ಮೀಟ್ರು. ನೋಡಿ ತೋಟಗಳಲ್ಲೆಲ್ಲ ಎಷ್ಟೆಷ್ಟು ನೀರು ನಿಂತಿದ್ದಾವೆ ಅಂದರೆ ಭಯ ಆಗುತ್ತೆ ಗುರು ಇಂಥ ರೋಡ್ಗಳಿಗೆ ಗಾಡಿ ಓಡ್ಸೋಕ್ಕೆ. ಅವನ ಆಪೋಸಿಟ್ ಗಾಡಿಗಳು ಬಂದು ಅಂದರೆ ಕೆಳಗೆ ಇಳಿದ್ರೆ ಇಲ್ಲೇನು ಗಾಡಿನೇ ಸಿಕ್ಕಂಥದ್ದೇ ಹೊರತು ಗಾಡಿ ಅಂತೂ ಹೊರಗೆ ಬರಲ್ಲ ಇಂಥ ರೋಡು. ಮಳೆ ಬಂದೇ ಇಷ್ಟೆಲ್ಲ ಆಗಿರೋದಿಲ್ಲಿ ನೋಡಿ ಹೆಂಗೆ ನೀರು ನಿಂತಿದ್ದಾವೆ ತೋಟಗಳಿಗೆಲ್ಲ. ಹಂಗೆ ಈ ಕಡೆನೂ ನೋಡಿ. ಎಲ್ಲರೂ ಫೋನ್ ಮಾಡ್ತವ್ರು ನನ್ಗೆ ಆಲ್ರೆಡಿ, ಸಾಂಗ್ಲಿ ಕಡೆ ಹೋಗ್ಬೇಡ ಒಂದೆರಡು ದಿನ ಆರಾಮಾಗಿ ಊರಾಗ ಇದ್ಬಿಡು ಅಂತ. ಬಟ್ ಏನು ಮಾಡ್ತೀರಾ, ಒಂದು ವಾರ ಊರಾಗೆ ಇದ್ದಿದ್ದು, ಹಂಗಾಗಿ ಟ್ರಿಪ್ ಬಂದಿದ್ದು. ನೋಡ್ರಿ ನೀರು ಯಾವ ರೇಂಜಿಗೆ ಹರಿತಾ ಇದೆ. ಇವೆಲ್ಲ ನೀರು ಈ ತೋಟದಾಗಿರೋವೆಲ್ಲ ಹಿಂಗೆ ಬಂದು ಹರಿತಾ ಇರೋದು ಅವು ನೀರು. ಫ್ಯಾಕ್ಟ್ರಿ ಬಂದು ಅದೇ ಅಲ್ಲಿ ಕಾಣುತ್ತಲ್ಲ, ಅದೇ ಫ್ಯಾಕ್ಟ್ರಿಗೆ ಲೋಡ್ ಆಗೋದು, ಇದೇ ಫ್ಯಾಕ್ಟ್ರಿನೇ. ಹೋಗೋಣ ಬನ್ನಿ ನೋಡೋಣ ಎಷ್ಟೊತ್ತಿಗೆ ಮಾಡ್ತಾರೋ ಏನು ಕತೆನೋ ಲೋಡಿಂಗ್. ಇನ್ನು ಫಸ್ಟ್ ಆಫ್ ಆಲ್ ಗಾಡಿ ಹೋಗುತ್ತೆ ಈ ರೇಂಜಿಗೆ ನೀರು ನಿಂತ್ಕೊಂಡ್ರೆ ನೋಡಿ. ಗಾಡಿ ಅಂತೂ ಇದೇ ಜಾಗದಲ್ಲೇ ಲೋಡ್ ಆಗೋದು ಕನ್ಫರ್ಮ್ ಆಯಿತು. ನೋಡಿ ಇದೇ ಜಾಗ, ನೀರು ನೋಡಿ ಎಷ್ಟೈತೆ. ಈ ನೀರೆಲ್ಲ ಈ ಕಡೆಗೆ ಬರ್ತಾ ಇದ್ದಾವೆ. ಈ ಗಾಡಿ ಸದ್ಯಕ್ಕೆ ಇಲ್ಲಿ ಹಾಕಿದ್ವಲ್ಲ, ರಿವರ್ಸ್ ಹಾಕೋಣ. ಇನ್ನು ಮಧ್ಯಾಹ್ನಕ್ಕಂತ ಲೋಡ್ ಮಾಡೋದು, ಇವಾಗ ಮಾಡಲ್ಲ ಅಂತಾರೆ. ನಾಷ್ಟ ಮಾಡ್ಕೊಂಬಂದಿದ್ದು ಒಳ್ಳೆ ಕೆಲಸ ಆಯಿತು. ಗಾಡಿನ ಫೈನಲಾಗಿ ಲೋಡಿಂಗ್ ಬಿಟ್ಟಿದ್ದಾಯಿತು. ನೋಡ್ಬೋದು ಎಷ್ಟು ಲೋಡ್ ಆಗೈತೆ ಅಂತ. ಅಷ್ಟು ಲೋಡ್ ಆಗೈತೆ. ಅದು ಇಟ್ಟಿಗೆ ಥರ ಇಲ್ಲ ಐತೆ ನೋಡಿ ಇಲ್ಲಿ. ಇದನ್ನು ಒಣಗಾಕೆ ಬಿಟ್ಟಿದ್ದಾರೆ ಗುರು. ಇದನ್ನು ಒಣಗಕ್ಕೆ 4 ಅವರ್ ಬೇಕಂತೆ. ಟೈಮ್ ಬಂದು ಎಷ್ಟಾಯ್ತು ಅಂದ್ರೆ 4:30 ಆವಾಗಲೇ ಸಂಜೆ. ಇದನ್ನ ಎಷ್ಟೊತ್ತಿಗೆ ಲೋಡ್ ಆಗುತ್ತೋ ಗೊತ್ತಾಗ್ತಿಲ್ಲ. ಇಲ್ಲಿ ಒಳಗೈತೆ ಮೆಟೀರಿಯಲ್ ಎಲ್ಲ, ಅಷ್ಟು ಮೆಟೀರಿಯಲ್ ಲೋಡ್ ಮಾಡಿದ್ದಾರೆ. ಇದೇನಕ್ಕಪ್ಪ ಅಂದರೆ ಇದು ಬಂದು ನೀರು ಕ್ಲೀನ್ ಮಾಡೋದು. ಇದು ನಾವು ನಮ್ಮೂರಿಗೆ ಬರೋ ನೀರು, ನಲ್ಲಿಲಿ ಬರೋ ನೀರು ಫಿಲ್ಟ್ರ್ ನೀರು ಅಂತ ಭಾವಿಸ್ತೀವಲ್ಲ, ಅದೆಲ್ಲ ಶುದ್ಧ ಸುಳ್ಳು. ಇಟ್ಟಿಗೆ ಏನು ಕಾಣ್ತೈತೋ ಇದನ್ನು ತಗೊಂಡೋಗಿ ನೀರಿಗೆ ಹಾಕ್ತಾರೆ. ನೀರು ಬಂದು ಫಿಲ್ಟ್ರ್ ನೀರು ಥರ ಟೇಸ್ಟ್ ಬರುತ್ತೆ. ಕುಡಿದ್ರೆ ನಿಮಗೆ ಫಿಲ್ಟರ್ ನೀರು ಥರ ಅನಿಸುತ್ತೆ ಹೊರತು ಅದು ಫಿಲ್ಟರ್ ನೀರು ಆಗಿರೋಕ್ಕೆ ಚಾನ್ಸೇ ಇಲ್ಲ. ಫಿಲ್ಟರ್ ನೀರು ಆಗಲ್ಲ, ಅದು ಫಿಲ್ಟ್ರ್ ಹಾಕಲ್ಲ ಯಾರೂ. ದೊಡ್ಡ ದೊಡ್ಡ ಸಿಟಿಗಳಿಗೆ ನೀವು ಇವಾಗ ನೀರು ಬರ್ತದೆ ಅಂದರೆ ಕಾವೇರಿ ನೀರು ಫಿಲ್ಟ್ರಾಗಿ ಬರುತ್ತೆ ಅಂತೀರಲ್ಲ, ಕಾವೇರಿ ನೀರು ಫಿಲ್ಟ್ರ್ ಅಂದರೆ ಫಿಲ್ಟ್ರ್ ಹಾಕಿರಲ್ಲ. ಇದನ್ನು ತಗೊಂಡೋಗಿ ಮಿಕ್ಸ್ ಮಾಡ್ತಾರೆ ಈ ಕೆಮಿಕಲ್ನ. ಅದು ಫಿಲ್ಟರ್ ನೀರು ಥರ ಟೇಸ್ಟ್ ಬರುತ್ತೆ ಅಷ್ಟೇ. ಈಗ ಕುಣಿಗಲ್ಗೆ ಇದನ್ನು ಲೋಡ್ ಮಾಡ್ತಾ ಇರೋದು ನಾವು. ಹೆಚ್ಚು ಕಮ್ಮಿ ಲೋಡ್ ಆಗೋ ಅಷ್ಟೊತ್ತಿಗೆ ಇಲ್ಲೇ ಒಂದು 8 ಗಂಟೆ ಆಗುತ್ತೆ. ಬೆಳಗ್ಗೆಯಿಂದ ದಿನ ಪೂರ್ತಿ ವೇಸ್ಟ್ ಆಗೋಯ್ತು. ಇವ್ರು ಹೇಳಿದ ಲೆಕ್ಕಾಚಾರ ನೋಡಿದ್ರೆ ಬೆಳಗ್ಗೆ ಒಂದು ಬೇಗ ಲೋಡ್ ಮಾಡಿಬಿಟ್ಟು ಬೇಗ ಬಿಡಿಸ್ತಾರೆ ಅಂತ ನಾನು ಬಂದೆ. ಏನೂ ಮಾಡೋಕ್ಕಾಗಲ್ಲ, ಒಂದು 2 ಅವರ್ ಮಲ್ಕೊಂಡಿದ್ದೆ ಅಣ್ಣ. ಯಾಕಂದ್ರೆ ನಾಳೆ ಸ್ವಲ್ಪ ಊರ ಕೆಲಸ ಐತೆ, ನಾಳೆ ಶನಿವಾರ. ಹಂಗಾಗಿ ಇಲ್ಲಿ ಬಿಟ್ಟರೆ ನಾನ್ ಸ್ಟಾಪ್ ದುರ್ಗದವರೆಗೂ ಹೊಡಿಬೇಕು 400 ಕಿಲೋಮೀಟ್ರು. ಹಾಗಾಗಿ ಒಂದು 2 ಅವರ್ ಮಲ್ಕೊಳ್ಳೋಣ, ಆಮೇಲೆ ಎದ್ದು ನೋಡೋಣ ಅಂತ. ಬರ್ರಿ ಗಾಡಿಗೆ ಹೋಗಿ ರೆಸ್ಟ್ ಮಾಡೋಣ. ನೋಡಿ ಇಲ್ಲಿ ತೋರ್ಸೋದು ಮರ್ತೆ ನಿಮಗೆ. ಇದೆಲ್ಲ ಏನು ಗೊತ್ತಾ, ಕಬ್ಬಿನ ತೋಟ ಇದೆಲ್ಲ ನೋಡಿ.
ಫುಲ್ ಇದೆಲ್ಲ ಕಬ್ಬು. ನೀರು ನೋಡಿ ಎಷ್ಟು ನಿಂತೈತೆ ಅಂದರೆ ಹೆಚ್ಚು ಕಮ್ಮಿ 3-3 ಅಡಿ ನೀರು ನಿಂತೈತೆ. ಕೃಷ್ಣ ನದಿ ಇಲ್ಲಿಂದ ದೂರ ಇಲ್ಲ, ಅವ್ರು ಬೈಕಲ್ಲಿ ಹೋಗ್ತಾ ಇದ್ರಲ್ಲ ಅಲ್ಲಿ, ಹಂಗೆ ಹೋದರೆ ಹೆಚ್ಚು ಕಡಿಮೆ ಒಂದು 3 ಕಿಲೋಮೀಟ್ರ್ ಕೃಷ್ಣ ನದಿ ಸಿಗುತ್ತೆ ಇಲ್ಲಿ. ಇಲ್ಲೆಲ್ಲ ಅಷ್ಟೇ ನೋಡಿ, ಎಲ್ಲ ತೋಟಗಳು ನೀರೊಳಗೆ ಮುಳುಗೋಗ್ಬಿಟ್ಟಿದ್ದಾವೆ. ಇದು ಅಷ್ಟೇ, ಆ ಕಡೆನೂ ಅಷ್ಟೇ, ಎಲ್ಲ ಇದೆಲ್ಲ ಕಬ್ಬೇನೆ, ಎಲ್ಲ ನೀರೊಳಗೆ ಮುಳುಗೋಗೈತೆ. ಎಷ್ಟೆಷ್ಟುದ್ದ ನೀರೈತೆ ನೋಡ್ರಿ, ಕಾಲಿಟ್ಟರೆ ಒಳಗೆ ಹೋಗ್ತದೆ. ಇಲ್ಲಿವರೆಗೂ ಮೊಳಕಾಲುದ್ದೇ ಇದಾವೆ ನೀರು ಈ ತೋಟದಲ್ಲಿ, ಬಟ್ ನಮ್ಗೆ ಕಾಣ್ತಾ ಇಲ್ಲ ಅಷ್ಟೇ. ಟೈಮ್ ಬಂದು 5 ಗಂಟೆ ಆಗ್ತೈತೆ, ಇನ್ನೂ ಲೋಡಿಗೆ ಶುರು ಮಾಡಿಲ್ಲ. ನೋಡೋಣ ಎಷ್ಟೊತ್ತಿಗೆ ಮಾಡ್ತಾರೆ ಏನು ಕತೆ ಅಂತ. ಬೆಳಗ್ಗೆ ಸ್ವಲ್ಪ ಟಿಫನ್ ಮಾಡಿದ್ದು, ಅದು ಇಷ್ಟಿಷ್ಟು ಅವಲಕ್ಕಿ ತಿನ್ಕೊಂಬಂದಿದ್ದು. 2 ಪ್ಲೇಟ್ ತಿಂದ್ರೂ ಅದು ಹೊಟ್ಟೆ ತುಂಬಲ್ಲ, ಇಷ್ಟೇ ಕೊಡೋದು ಇಲ್ಲಿ, ಒಂದು ಸ್ಪೂನಷ್ಟು ಹಾಕ್ಕೊಡೋದು. ಹಂಗಾಗಿ ಡಬಲ್ ತಿಂದ್ರೂ ಹೊಟ್ಟೆ ಹಸಿತೈತೆ. ಟೈಮ್ ಬಂದು 5:20. ಬೆಳಗ್ಗೆ ಟಿಫನ್ ಮಾಡಿದ್ದು, ಊಟ ಏನೂ ಮಾಡಿಲ್ಲ. ನಾನು ಬೇಗ ಲೋಡ್ ಮಾಡ್ತಾನಂತ ನಾನು ಹಂಗೆ ಬಂದಿದ್ದರೆ ಉಪವಾಸ ಇರಬೇಕಿತ್ತು. ಇಲ್ಲೊಂದು ಬೈಕ್ ಐತೆ, ಅವ್ರನ್ನ ಕೇಳಿ ಬೈಕ್ ಇಸ್ಕೊಂಡು ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ. ಸಂಜೆ ಅಲ್ವಾ, ಏನೋ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಬರೋಣ, ನೈಟ್ ಹೋಗಿ ಊಟ ಮಾಡಿದ್ರೆ ಆಗುತ್ತೆ. ಅವ್ರ ಹತ್ರ ಬೈಕ್ ಇಸ್ಕೊಂಬಿಟ್ಟು ಈ ಕೊಚ್ಚೆ ರೋಡಲ್ಲಿ ಒಂದು 3 ಕಿಲೋಮೀಟ್ರ್ ಹೋಗಬೇಕು. 3 ಕಿಲೋಮೀಟ್ರ್ ಹೋದರೆ ಶಿರೋಳೂರು ಸಿಗುತ್ತೆ. ಅಲ್ಲಿ ಹೋಗ್ಬಿಟ್ಟು ಏನೋ ತಿನ್ಕೊಂಡು ಬರೋಣ ಅಂತ. ಊಟ ಸಿಕ್ಕರೆ ಊಟ ಮಾಡೋಣ, ಇಲ್ಲಾಂದರೆ ಏನಾನ ಫ್ರೈಡ್ ರೈಸ್ ಥರದ್ದು ಏನಾರ ತಿನ್ಕೊಂಡು ಬಂದು ರೆಸ್ಟ್ ಮಾಡೋಣ. ಹೆಂಗೋ ಕೇಳಿದ ತಕ್ಷಣ ಬೈಕ್ ಕೊಟ್ಟರು. ಮಹಾರಾಷ್ಟ್ರದಲ್ಲಿ ಯಾವ ಕಂಪ್ನಿಗೆ ಹೋದ್ರು ಹಂಗೆ ಕೇಳಿದ ತಕ್ಷಣ ಬೈಕ್ಗಳು ಕೊಟ್ಬಿಡ್ತಾರೆ, ಆರಾಮಾಗಿ ತಗೊಂಡು ಸುತ್ತಾಡ್ಕೊಂಡು ಬರ್ಬೋದು. ಇವತ್ತಿನ ಊಟ ಬಂದು ಚಿಕನ್ ಫ್ರೈಡ್ ರೈಸು ಜೊತೆಗೆ ಲಾಲಿಪಾಪು ತೊಗೊಂಡಿದ್ದೀನಿ, ಆರಾಮಾಗಿ ತಿನ್ಕೊಂಡು ಹೋಗೋಣ. ಫ್ರೈಡ್ ರೈಸ್ ಅಂತೂ ಸೂಪರ್ ಟೇಸ್ಟ್ ಐತೆ. ಮತ್ತು ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಮಳೆ, ಹಂಗೆ ಮಳೇಲಿ ನಿಂತ್ಕೊಂಡು ನಿಂತ್ಕೊಂಡೇ ಬಂದು ಊಟ ಮಾಡ್ತಾಯಿದ್ದೀವಿ. ಹೊರಗಡೆ ಸಖತ್ ಮಳೆ ಅಂದರೆ ಮಳೆ ಬರ್ತೈತೆ. ಲೇಬರ್ನ ಕೇಳಿದಕ್ಕೆ ಅವ್ರು ಹೇಳಿದ್ರು ನದಿಯಿಂದ ಓವರ್ ಫ್ಲಡ್ ಆಗಿರೋ ನೀರು ಇಲ್ಲೆಲ್ಲ ಬಂದು ತುಂಬ್ಕೊಂಡಿರೋದು ಅಂತ. ಆ ಕಡೆ ಇವಾಗ ಹೋದ್ನಲ್ಲ ಬೈಕಲ್ಲಿ ನೋಡ್ಕೊಂಬಂದೆ, ಕಬ್ಬಿನ ಗದ್ದೆಲೆಲ್ಲ ಒಂಥರ ಹೊಳೆ ಹರ್ದಂಗೆ ಹರಿತಾ ಇತ್ತು, ಆ ರೇಂಜಿಗೆ ನೀರು ಬರ್ತೈತೆ ಇಲ್ಲಿ. ಬೇಗ ಲೋಡ್ ಮಾಡ್ಕೊಂಡು ಫಸ್ಟು ಸೇಫಾಗಿ ಹೊಲ್ಟೋಗೋಣ. ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ಆಲ್ರೆಡಿ ಮಳೆಗೇನೆ. ವುಡ್ ಪ್ಯಾಕ್ ಮಾಡಿರೋದ್ರಿಂದ ಇದೊಂದು ಅನುಕೂಲ ನಮ್ಮದು. ತಾಟ್ಪಾಲ್ ಪ್ಯಾಕ್ ಇರೋದ್ರಿಂದ ಆರಾಮಾಗಿ ಎಂಥ ಮಳೆಗೆ ಬೇಕಾದ್ರೂ ಲೋಡ್ ಮಾಡ್ಬೋದು, ಅನ್ಲೋಡ್ ಮಾಡ್ಬೋದು. ಅದೊಂದು ನಮಗೆ ಬೆನಿಫಿಟ್ಟು. ಅಲ್ಲಿಗೆ ಹೋಗಿ ಬರೋ ಅಷ್ಟೊತ್ತಿಗೆ ನೋಡ್ರಿ ಎಷ್ಟೊಂದು ನೆಂದೋದೆ. ಈ ರೇಂಜಿಗೆ ಮಳೆ ಬಂದ್ರೆ ಇನ್ನೇನು. ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಅಷ್ಟೊಂದು ಮಳೆ ಇರಲಿಲ್ಲ, ಇವಾಗ ಸಂಜೆ ಮೇಲೆ ಮಳೆ ಜಾಸ್ತಿ ಸ್ಟಾರ್ಟ್ ಆಗೈತೆ. ಫೈನಲ್ ಆಗಿ 7 ಗಂಟೆಗೆ ಲೋಡ್ ಆಯಿತು ಅಂತ ಹೇಳಿದ್ರು. ಇವಾಗ ನಾನು ಹಿಂದೆ ಬಂದು ನೋಡೇ ಇರಲಿಲ್ಲ. ಲೋಡ್ ಆಗೈತೆ ಇಲ್ಲ ಎಷ್ಟಾಗೈತೆ ನೋಡೋಣ. ಫುಲ್ ಲೋಡ್ ಆಗೈತಾ? ಅಷ್ಟೇನಾ? ಮತ್ತು ಮೇಲೆ ಹಾಕಿದ್ರೆ ಉಳ್ದಿರೋವು ಹಿಂದೆ ಇಷ್ಟೊಂದು ಗ್ಯಾಪ್ ಬಿಟ್ಟಾರೆ. ಭಯ್ಯ ಬಾಕಿ ಕಾ ಊಪರ್ ಡಾಲ ಕ್ಯಾ? ಆ್ಯಕ್ಚುಲಿ ಇಲ್ಲಿಂದನೂ ಮಾಲ್ ಹಾಕ್ಬೇಕಿತ್ತು, ಅದನ್ನೇನೋ ಮೇಲೆ ಹಾಕಿದಾರಂತೆ. ಇಷ್ಟೇ ಲೋಡು ಇದೆ ನೋಡಿ. ಹಗ್ಗ ಹಾಕಿದಾಯ್ತು, ಇಷ್ಟೇ ಹಾಕೋದೇನು ಹಿಂದಕ್ಕೆ ಬರೋಂಥದ್ದೇನಿಲ್ಲ. ಇದೇ ಮೆಟೀರಿಯಲ್ ರೆಡಿ ಮಾಡ್ತವ್ರೆ. ಬಿಲ್ಲೆಲ್ಲ ಆಲ್ರೆಡಿ ಮಧ್ಯಾಹ್ನ ಕೊಟ್ಟಿದ್ರು ನೋಡಿ. ಈ ಮಳೆಗೆ ನೀರಾಗೆ ಕೈ ಗಲೀಜಾಗಿಲ್ಲ, ಇಲ್ಲೆಲ್ಲ ಗಲೀಜಾಗೈತೆ. ಬಟ್ ಇಲ್ಲಿ ನೀರು ಇದ್ದಿದ್ದ ಕಾರಣ ಏನೂ ಆಗಿಲ್ಲ. ಫುಲ್ಲು ಪ್ಯಾಕ್ ಮಾಡಿದ್ದಾಯ್ತು ಹಿಂದೆ ಮಾತ್ರ. ಬರ್ರಿ ಇವಾಗ ಇಲ್ಲಿಂದ ಹೊರಡೋಣ. ಬಿಲ್ಲೆಲ್ಲ ಮಧ್ಯಾಹ್ನನೇ ಕೊಟ್ಟು ಕೂತ್ಕೊಂಡಿದ್ರು, ವಾಟ್ಸಪ್ಪಲ್ಲಿ ಕಳಿಸ್ಯಾರ ಅಷ್ಟೇ ಸಾಕು. ಇಷ್ಟೊತ್ತು ಚಳಿ ಅಂತ ಬರೀ ಗ್ಲಾಸ್ ಎತ್ಕೊಂಡು ಕುಂತಿದ್ದು ನೋಡಿ, ಏನನ್ನ ಕಾಣ್ತೈತಾ? ಇದ್ರ ಮೇಲೆ ನಮ್ಮ ಹೆಸರು ಕೂಡ ಬರೀಬೋದು, AJAY Ajay.
ಏನೂ ಮಾಡೋಕ್ಕಾಗಲ್ಲ, ಒರೆಸ್ಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ. ಫಸ್ಟ್ ಟೈಮ್ ವೇಸ್ಟ್ ಮಾಡೋದು ಬೇಡ. ನಾಳೆ ಅಷ್ಟು ಬೆಳಗ್ಗೆ ಅಷ್ಟೊತ್ತಿಗೆ ದುರ್ಗಕ್ಕೆ ಹೋಗ್ಬೇಕು, ನನ್ನ ಕೆಲಸ ಐತೆ ನಾಳೆ ದುರ್ಗದಲ್ಲಿ. ಸದ್ಯಕ್ಕೆ ಆಫ್ ರೋಡಿಂಗ್ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ. ಇವಾಗ ಸ್ವಲ್ಪ ಒಳ್ಳೆ ರೋಡ್ ಸಿಕ್ತು. ಇನ್ನೇನು ಲೈಟ್ ಕಾಣೋದೇ ಊರು, ಇದೇನು ಊರು ಎಂಟ್ರೆನ್ಸ್ ಇದೆ ಆಲ್ರೆಡಿ. ಒಂದು ಕಾರ್ ಬಂದರೂ ಕೂಡ ಲೆಫ್ಟಿಗೆ ಎಳೆಯೋಕ್ಕಾಗಲ್ಲ, ಎಷ್ಟು ಕೆಸರೈತೆ ನೀವೇ ನೋಡ್ಬೋದು. ಇಲ್ಲೇ ಸೈಡ್ಗೆ ಹಾಕೊಂಡ್ರೆ ಅವ್ರು ಕಾರ್ ಅವ್ರು ಪಾಸ್ ಮಾಡ್ಕೊಂತಾರೆ ಬಂದು. ಇಲ್ಲೇ ನಿಲ್ಸೋಣ, ಬರಲಿ ಅವರು. ಇಲ್ಲಿ ಸೈಡ್ಗೆ ಹಾಕೊಂಡ್ರೆ ಆರಾಮಾಗಿ ಪಾಸ್ ಮಾಡ್ಬೋದು. ಇಲ್ಲಾಂದರೆ ತುಂಬ ಕಷ್ಟ ಗುರು ಇಂಥ ರೋಡ್ಗಳಿಗೆ ಲೋಡಿಗೆ ಬರೋದು. ಇಂಥ ರೋಡ್ ಅಂತ ಅಲ್ಲ, ಇಲ್ಲಿ ಟೈಮ್ ಸರಿ ಇಲ್ಲ ಇದು. ಮಳೆಗಾಲದಲ್ಲಿ ಇಲ್ಲಿ ಸಾಂಗ್ಲಿ ಸುತ್ತಮುತ್ತ ಇಷ್ಟೇ. ಕೃಷ್ಣ ನದಿ ಓವರ್ ಫ್ಲಡ್ ಆದಾಗ ಇದೇ ಸಮಸ್ಯೆ ಇದ್ದಿದ್ದೆ ಇಲ್ಲಿ. ಅಲ್ಲಿಂದ ಮುಂದೆ ಬಂದು ಸ್ವಲ್ಪ ಸೈಡ್ಗೆ ಹಾಕಿದೆ, ಒಂದು 15 ನಿಮಿಷ ಕೆಲಸ ಐತೆ ಅಷ್ಟೇ. ಇಲ್ಲೇ ಸೈಡ್ಗೆ ಹಾಕಿದ್ದು, ಕೆಲಸ ಎಲ್ಲ ಮುಗೀತು. ಇಲ್ಲಿಂದ ಶಿರೂರಿಂದ ಮುಂದೆ ಬನ್ನಿ, ಮುಂದೆ ಹೋಗಿ ಲೆಫ್ಟ್ ಹೊಡೆದ್ರೆ ಕಾಗವಾಡ ಹೋಗುತ್ತೆ. ಇದು ನರ್ಸಿಂಗ್ವಾಡ ಯಾವುದೋ ಊರೈತಿದು. ಇಲ್ಲಿಂದ ಲೆಫ್ಟ್ ಹೊಡೆದ್ರೆ ಸೀದಾ ಕಾಗವಾಡ ಹೋಗಿ ಹೋಗ್ತೀವಿ. ಇಲ್ಲ ಸ್ಟ್ರೈಟ್ ಹೋದರೆ ಚಿಕ್ಕೋಡಿ ಹೋಗ್ತೀವಿ, 36 ಕಿಲೋಮೀಟ್ರ್. ಯಾರು ನಂಗೆ ಗೊತ್ತಿರೋರ್ಗೆ ಫೋನ್ ಮಾಡ್ಕೊಂಡು ಕೇಳ್ಕೊಂಡು ಹೋಗೋಣ ಯಾವ ರೋಡ್ ಬೆಸ್ಟು ಅಂತ. ನಿಮ್ಗೆ ಇಲ್ಲಿ ಕಾಣ್ತಾ ಐತಾ ಇಲ್ಲ ನನಗಂತೂ ಗೊತ್ತಾಗ್ತಿಲ್ಲ. ಆ ಬಿಲ್ಡಿಂಗ್ ಎಲ್ಲ ಮನೆ ಮೇಲೆಲ್ಲ ನೀರು ನುಗ್ಗೈತೆ ನೋಡ್ರಿ. ಫುಲ್ಲು ಕೃಷ್ಣ ನದಿ ಓವರ್ ಫ್ಲಡ್ ಆಗೈತೆ. ಬಟ್ ನಾವು ಹೋಗ್ತಾ ಇದೀವಿ, ಏನೂ ಮಾಡೋಕ್ಕಾಗಲ್ಲ. ಇಲ್ಲಿಂದ ಕಾಗವಾಡ ಹೋಗಿ ಕಾಗವಾಡಿಂದನೇ ಹೋಗ್ಬೇಕು. ಚಿಕ್ಕೋಡಿಯಿಂದ ಎಕ್ಸಾಮ್ ರೂಟು ಸ್ವಲ್ಪ ರೋಡ್ ಚೆನ್ನಾಗಿಲ್ಲ ಅಂತ ಹಂಗಾಗಿ ಹಿಂಗೆ ಹೋಗಿ ಅಂದರು. ನೋಡಿ ನೀರು ಎಷ್ಟಿದಾವೆ ಅಂತ ಅಲ್ಲಿ ನೋಡಿ, ಇವಾಗ ಕಾಣುತ್ತೆ. ಫುಲ್ಲು ತುಂಬ ಹರಿತೈತೆ ಕೃಷ್ಣ ನದಿ, ಓವರ್ ಆಗ್ಬಿಟ್ಟೈತೆ ಅನ್ಕೊಳ್ಳಿ. ಸೀದಾ ನೀರೆಲ್ಲ ಹೊರಗೆ ಬರ್ತಾ ಇದಾವೆ, ಊರು ಊರುಗಳಿಗೆ ನುಗ್ತಾ ಇದಾವೆ. ಹಂಗೋ ಹಿಂಗೋ ಮಾಡಿ ಚಿಕ್ಕೋಡಿಗೆ ಬರೋ ಅಷ್ಟೊತ್ತಿಗೆ 10:30 ಆಗೋಯ್ತು. ರೋಡೇ ಸಾಕ್ತಾ ಇಲ್ಲ. 20-30 ಕಿಲೋಮೀಟರ್ ಸ್ಪೀಡಾಗಿ ಗಾಡಿ ಓಡಿಸ್ತಾ ಇದೀವಿ. ಏನು ಮಾಡೋಕ್ಕಾಗಲ್ಲ, ಯಾಕಂದರೆ ಏನು ನಮಗೆ ಕೈಲಿ ಏನೂ ಇಲ್ಲ ಅನ್ಕೊಂಬಿಡಿ. ಮಳೆ ಆ ರೇಂಜಿಗೆ ಬರ್ತೈತೆ, ನಿಂತ್ಕೊಂತೈತೆ, ಬರ್ತೈತೆ, ನಿಂತ್ಕೊಂತೈತೆ. ಇರಲಿ, ಏನೂ ಮಾಡೋಕ್ಕಾಗಲ್ಲ. ಇಲ್ಲ ಊಟ ಗೀಟ ಮಾಡ್ಕೊಂಡು ಹೋಗೋಣ ಬನ್ನಿ. ಚಿಕ್ಕೋಡಿಗೆ ಬಂದ್ಬಿಟ್ಟು ಗಾಡಿ ಸೈಡ್ಗೆ ಹಾಕಿ ಹೋಗಿ ಒಂದು ಬಿರಿಯಾನಿ ಪಾರ್ಸಲ್ ತೊಗೊಂಬಂದೆ. ಮುಂದೆ ಎಲ್ಲ ಹೋಗ್ತೀನಿ ನಾನು ಹತ್ರಗೆ ಟೋಲ್ ಹತ್ರ ಎಲ್ಲ ಹೋಗಿ ಲೇಟಾಗಿ, ಯಾಕಂದರೆ ನಾನ್ ಸ್ಟಾಪ್ ಊರಿಗೆ ಹೋಗ್ಬೇಕು, ಸ್ವಲ್ಪ ಕೆಲಸ ಐತೆ. ಬೆಳಿಗ್ಗೆ ಬೆಳಿಗ್ಗೆ ಅಷ್ಟೊತ್ತಿಗೆ ಎಷ್ಟೊತ್ತಿದ್ರು ಊರು ರೀಚ್ ಮಾಡಬೇಕು. ಹಂಗಾಗಿ ಊಟ ಲೇಟಾಗಿ ಮಾಡೋಣ ಅಂತ ಪಾರ್ಸಲ್ ತೊಗೊಂಬಂದೆ. ಹೋಗೋಣ ಬರ್ರಿ. ನಾವು ರೆಗ್ಯುಲರಾಗಿ ಡೀಸೆಲ್ ಹಾಕ್ಸೋ ಪಂಪ್ ಬಂತು, ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ. ಮೊನ್ನೆನೇ ಇಲ್ಲೇ 3000ಕ್ಕೆ ಹಾಕ್ಸ್ಕೊಂಡು ಹೋಗಿ ಸಾಂಗ್ಲಿಗೆ ಹೋಗಿ ಬರೋಷ್ಟೊತ್ತಿಗೆ ಫುಲ್ ಖಾಲಿ, ಏನೇನಿಲ್ಲ 3000 ಡೀಸೆಲ್. ಇಲ್ಲೇ ಇದೇ ಬಂಕ್ ಹತ್ರ ಡೀಸೆಲ್ ಹಾಕ್ಸ್ಬಿಟ್ಟು ಇಲ್ಲೇ ಸೈಡ್ಗೆ ಹಾಕಿ ಊಟ ಗೀಟ ಎಲ್ಲ ಮಾಡ್ಕೊಂಡಿದ್ದಾಯ್ತು. ಇವಾಗ ಇಲ್ಲಿಂದ ಬಿಡಬೇಕು. ಇಲ್ಲಿ ಬಿಡೋ ಅಷ್ಟೊತ್ತಿಗೆ ಆಯಿತು 11:15. 11:15ಕ್ಕೆ ಬಿಟ್ಟರೆ ದುರ್ಗಕ್ಕೆ ಹೋಗೋಷ್ಟೊತ್ತಿಗೆ ನಾನ್ ಸ್ಟಾಪ್ ಹೊಡೆದ್ರೂ 6 ಅವರು, 7 ಅವರ್, 8 ಅವರ್, 9 ಅವರ್ ಬೆಳಗರಿಯುತ್ತೆ. ಆದಷ್ಟು ಬೇಗ ಹೋಗಿ ಟ್ರೈ ಮಾಡೋಣ ಬನ್ನಿ. ಸಂಕೇಶ್ವರಕ್ಕೆ ಬಂದಿದ್ದಾಯ್ತು. ಇಲ್ಲಿ ರೈಟ್ ಸೈಡಲ್ಲಿ ಬೆಲ್ಲದ ಚಹಾ ಸಿಗುತ್ತೆ, ಹೋಗಿ ಒಂದು ಚಹಾ ಕುಡ್ಕೊಂಡು ಹೋಗೋಣ. ಆಲ್ಮೋಸ್ಟ್ ಅಲ್ಲಿ ಬಂದವರೆಲ್ಲ ಇಲ್ಲಿ ನಿಲ್ಲಿಸ್ಬಿಟ್ಟು ಚಹಾ ಕುಡ್ಕೊಂಡೇ ಹೋಗ್ತಾರೆ, ಯಾಕಂದ್ರೆ ನೈಟ್ 12 ಗಂಟೆ ಆವಾಗಲೇ ಟೈಮು. ಹಾಗಾಗಿ ನಾವು ಸೈಡ್ಗೆ ಹಾಕಿ ಒಂದು ಟೀ ಕುಡಿದು ಇಲ್ಲಿಂದ ಬಿಡೋಣ ಬರ್ರಿ. ಇಲ್ಲಿ ಓಪನ್ ಇರುತ್ತೆ ನೋಡಿ, ಅಲ್ಲಿ ಓಪನ್ ಐತೆ, 2 ಅಂಗಡಿ ಓಪನ್ ಇದೆ.
ಗೋಟೂರಿಗೆ ಬರೋ ಅಷ್ಟೊತ್ತಿಗೆ ಹೆವಿ ಮಳೆ ಸ್ಟಾರ್ಟ್ ಆಗೋಯ್ತು. ಮತ್ತೆ ಮಳೆ ಬರ್ತಾ ಐತೆ, ನಿಲ್ತಾ ಐತೆ, ಜೋರಾಗ್ತೈತೆ, ಕಮ್ಮಿ ಆಗ್ತೈತೆ. ಏನು ಕತೆ ಗುರು ಇದು? ಫುಲ್ ನೈಟ್ ಡ್ರೈವ್ ಮಾಡೋಣ ಅಂದರೆ ಈ ಥರ ಮಳೆ ಬಂದುಬಿಟ್ರೆ ಗಾಡಿ ಓಡ್ಸೋಕೆ ಮನಸ್ಸೇ ಬರಲ್ಲ. ಸ್ವಲ್ಪ ದೂರ ಹೋದರೆ ರೋಡ್ಗಳು ಕಾಣಲ್ಲ, ಅದೊಂದು ಟೆನ್ಷನ್ ಈ ಮಳೆಗೆ. ಟೈಮ್ 12 ಗಂಟೆ ಕರೆಕ್ಟು. ಇವಾಗ ಹೈವೇ ಹತ್ತಿದ್ದೀನಿ. ಇಲ್ಲಿಂದ 340 ಕಿಲೋಮೀಟ್ರ್ ಐತೆ ನಮ್ಮೂರು. ಹೋಗ್ತೀನ ಬೆಳಗ್ಗೆ ಅಷ್ಟೊತ್ತಿಗೆ ಇಲ್ವಾ ಗೊತ್ತಿಲ್ಲ. ನಾಳೆ ಒಂದು 10-11 ಗಂಟೆಗೆ ಮನೆ ರೀಚ್ ಆದ್ರೂ ಸಾಕು, ಅದಾದಮೇಲೆ ಕೆಲ್ಸಗಳಿರೋದು. ಹೋಗೋಣ ಗುರು, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೋಗಿ ಟ್ರೈ ಮಾಡೋಣ. ಇಲ್ಲಿ ಗುಂಡಿಗಳು ಬಿದ್ದವೆ ಅಂದರೆ ಅಯ್ಯಪ್ಪ, ಮಳೆಗಾಲದಾಗೆ ಗಾಡಿ ಅರ್ಧ ಹಾಳಾಗಿ ಹೋಗೋದು ಗುರು. ಯಾವ ಗುಂಡಿ ತಪ್ಪಿಸ್ತೀರ ಇದ್ರಾಗೆ ನೀವೇ ಕಮೆಂಟ್ ಮಾಡಿ ಹೇಳಿ ನೋಡಿ ಎಷ್ಟು ಗುಂಡಿ ಬಿದ್ದವೆ ಅಂತ. ಓಹೋ ಹೋ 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 ಹೋ, ಅಯ್ಯಪ್ಪ, ಓಹೋ ಹೋ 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 ಹೋ, ನೋಡಿ ಡ್ಯಾನ್ಸ್ ಆಡ್ತದ ನಮ್ಮ ಗಾಡಿ. ಎಷ್ಟು ಗುಂಡಿ ಬಿದ್ದ ನೋಡಿ ಗುರು. ಇದು ರೋಡೇ ಅಲ್ಲ ಗುರು ಇದು, ನೋಡಿ ಯಾವ ಥರ ಐತೆ. ಎಲ್ಲ ಬರೀ ಗುಂಡಿಗಳೇ ಕಾಣ್ತಾವೆ ರೋಡ್ ತುಂಬ. ಇದು ರೋಡ್ ಅಂತ ಹೇಳೋಕ್ಕೂ ಆಗಲ್ಲ. ಕಿತ್ತೋಗಿರೋ ರೋಡಾಗ ಸ್ವಲ್ಪ ದೂರ ಬರೋ ಅಷ್ಟೊತ್ತಿಗೆ ಲಕ್ಷ್ಮೀ ಡಬ್ಬ ಸಿಕ್ತು. ಇಲ್ಲಿ ಸೈಡ್ಗೆ ಹಾಕಿದ್ದೀನಿ. ಟೈಮ್ ಬಂದು 1 ಗಂಟೆ. ಆರಾಮಾಗಿ ಒಂದು 2 ಅವರ್ ರೆಸ್ಟ್ ಮಾಡೋಣ ಅಂತ ಒಂದು 3 ಗಂಟೆಗೆ ಎದ್ದು ಬಿಡೋಣ.